Hi hello welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಬಸಳೆಗೆ ಪಪ್ಪಾಯ ಹಾಕಿ ಒಂದು ಅದ್ಭುತವಾದ ಪದಾರ್ಥ ಮಾಡ್ತಾ ಇದ್ದೇನೆ, ಸಾಂಬಾರು. ಬಸಳೆಗೆ ಯಾಕೆ ಒಗ್ಗರಣೆ ಮಾಡಬಾರ್ದು, ಹಾಗೆ ಬಸಳೆಗೆ ಈ ಒಂದು ಸಾಮಾನನ್ನು ಹಾಕಿ ಮಾಡಿದರೆ ಉಂಟಲ್ಲ ಟೇಸ್ಟು ಡಬಲ್ ಆಗ್ತದೆ. ಅಂತಹ ವಸ್ತು ಅದು ಯಾವುದು? ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ.
ಸ್ನೇಹಿತರೆ, ಬಸಳೆ ಮತ್ತು ಪಪ್ಪಾಯ ತಗೊಂಡಿದ್ದೇನೆ. ಕಾಯಿ ಪಪ್ಪಾಯ ಸ್ವಲ್ಪ ಒಳ್ಳೆ ಬಲ್ತಿರಬಾರ್ದು ಕಾಯಿ. ಈಗ ಇದೆರಡನ್ನು ಹಾಕಿ ನಮ್ಮ ಹಳೆಯ ಕಾಲದಲ್ಲೆಲ್ಲ ಮಾಡ್ತಾ ಇದ್ರಲ್ಲ ಪಪ್ಪಾಯ ಮತ್ತು ಕೂಡು ಕುಟುಂಬ ಇತ್ತು ಹಳೆಯ ಕಾಲದಲ್ಲಿ. ಆವಾಗ ಪದಾರ್ಥ ಎಲ್ಲ ಜಾಸ್ತಿ ಆಗ್ಬೇಕಲ್ಲ, ಆಗ ಬಸಳೆಗೆ ಧಾರಾಳ ಬಸಳೆ ಇಲ್ಲದಿದ್ರೆ ಪಪ್ಪಾಯ ಸೊರೆಕಾಯಿ ಏನಾದರೂ ಹಾಕಿ ಮಾಡ್ತಾ ಇದ್ರು. ಹಾಗೆ ಇವತ್ತು ನಾವು ಪಪ್ಪಾಯ ಹಾಕಿಕೊಂಡು, ಕಾಯಿ ಪಪ್ಪಾಯ ಹಾಕಿಕೊಂಡು ಒಂದು ಬಸಳೆದು ಪದಾರ್ಥ ಮಾಡುವ. ಬನ್ನಿ, ಮೊದಲಿಗೆ ಸೊಪ್ಪನ್ನೆಲ್ಲ ತಗೊಳ್ಳುವ. ಇದ್ರದ್ದು ಬಸಳೆದು ಎಲೆ ಎಲ್ಲ ತೆಗೆಯುವ. ಬಸಳೆ ಆದ ಕಾರಣ ನಾನು ಹೀಗೆ ತೆಗಿತಿದ್ದೇನೆ. ನಮ್ಮಲ್ಲಿ ದಂಡು ಜಾಸ್ತಿ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ದಂಡನ್ನು ಎಳೆ ಎಳೆ ಬಸಳೆ ತಗೊಳ್ಳೋದಲ್ಲ. ಹಾಗೆ ದಂಡನ್ನೆಲ್ಲ ತೆಗೆದು, ಈ ನಾರ ದಂಡಿಂದ ನಾರನ್ನೆಲ್ಲ ತೆಗೆದು ಚಿಕ್ಕ ಚಿಕ್ಕ ಕಟ್ ಮಾಡಿ ಸಾ ಸಾರಿಗೆ ಹಾಕ್ತೇನೆ. ದಂಡು ಇಟ್ಟುಕೊಳ್ಳೋದಿಲ್ಲ ಜಾಸ್ತಿ, ಸ್ವಲ್ಪ ಜಾಸ್ತಿ ಬಲ್ತಿದ್ರೆ ಮಾತ್ರ ದಂಡನ್ನು ಇಟ್ಕೊಳ್ತೇನೆ. ನೋಡಿ, ಬಸಳೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಾಯ್ತು. ನೋಡಿ, ದಂಡಿನ ನಾರನ್ನು ಕೂಡ ತೆಗೆದಿದ್ದೇನೆ ಹೀಗೆ. ಮತ್ತು ಒಂದು ದಂಡು ಇಷ್ಟೇ ಇಟ್ಕೊಂಡಿದ್ದೇನೆ, ಜಾಸ್ತಿ ಬೇಡ ಅಂತ. ಹಾಗೆ ಇನ್ನು ಇದನ್ನೆಲ್ಲ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ತೆಳ್ಳಗೆ ದಂಡು ಬರ್ ಇದು ನಾರು ಬರ್ತದೆ ನೋಡಿ. ಈ ನಾರು ತೆಗೆದ್ರೆ ಉಂಟಲ್ಲ, ಸಾರು ಸಹ ನಮಗೆ ಒಂದು ಸ್ವಲ್ಪ ದಪ್ಪ ಆದ ಆದ ಹಾಗೆ ಅನಿಸ್ತದೆ. ಮತ್ತು ಟೇಸ್ಟ್ ಕೂಡ ದಂಡು ತಿನ್ನುವಾಗ ಉಂಟಲ್ಲ, ಈ ನಾರಿದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತದೆ. ಆ ನಾರು ತೆಗೆದ್ರೆ ಉಂಟಲ್ಲ, ತಿನ್ನುವಾಗ ಒಳ್ಳೆ ಮೆತ್ತಗೆ ಮೆತ್ತಗೆ ಆಗ್ತದೆ, ಒಳ್ಳೇದಾಗ್ತದೆ. ನಾರು ತೆಗೆದು ನೀವು ಒಂದ್ಸಲಿ ಮಾಡಿ ನೋಡಿ. ಇವಾಗ ಇದನ್ನೆಲ್ಲ ಕಟ್ ಮಾಡುವ. ಕಟ್ ಮಾಡಲಿಕ್ಕೆ ಮುಂದೆ ಯಾವಾಗಲೂ ಬಸಳೆಯನ್ನು ಫಸ್ಟ್ ತೊಳ್ಕೊಳ್ಬೇಕು, ಆನಂತರ ಕಟ್ ಮಾಡಬೇಕು. ಇಲ್ಲ ಇದ್ದರೆ ಸ್ವಲ್ಪ ಜಲ್ಲಿ ಜಲ್ಲಿ ಆಗ್ತದೆ. ಇನ್ನು ಇದನ್ನೆಲ್ಲ ಕಟ್ ಮಾಡಿಕೊಳ್ಳುವ. ಪಪ್ಪಾಯ ಉಂಟು ನೋಡಿ, ಪಪ್ಪಾಯ ಫಸ್ಟ್ ಕಟ್ ಮಾಡುವ. ದಂಡನ್ನು ಇಲ್ಲಿ ಹಾಕ್ತಾ ಇದ್ದೇನೆ ಕುಕ್ಕರ್ಗೆ. ನೋಡಿ, ಈ ರೀತಿ ಕಟ್ ಮಾಡಿದರೆ ಆಯಿತು. ನೋಡಿ, ದಂಡನ್ನು ಚಿಕ್ಕ ಚಿಕ್ಕದಾಗಿ. ಬಸಳೆ ಕಟ್ ಮಾಡೇ ಆಯಿತು. ಇವಾಗ ಪಪ್ಪಾಯ, ಕಾಯಿ ಪಪ್ಪಾಯವನ್ನು ಕಟ್ ಮಾಡಿಕೊಳ್ಳುವ.
ನೋಡಿ, ಈ ಥರ ಇರಬೇಕು, ಕಾಯಿ ಆಗಬೇಕು, ಹಣ್ಣಾಗಬಾರದು. ಸಿಪ್ಪೆ ಬೀಜವನ್ನೆಲ್ಲ ತೆಗೆದಾಯಿತು. ಈ ರೀತಿ ಸಿಪ್ಪೆ ಬೀಜ ಎಲ್ಲ ತೆಗಿಬೇಕು. ಇವಾಗ ನಾವು ತರಕಾರಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಪಪ್ಪಾಯವನ್ನು ಹಾಕುವ ಇದಕ್ಕೆ. ಒಂದು ಟೊಮೆಟೊವನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಈಗ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಜೊತೆಯಲ್ಲಿ ನೀರನ್ನು ಕೂಡ ಹಾಕಿಕೊಂಡು ಈಗ ಇದನ್ನು ಮುಚ್ಚಳ ಹಾಕಿ ಒಂದು ನಾಲ್ಕು ವಿಶಿಲು ಬೇಯಿಸ್ಕೊಂಡ್ರೆ ಆಯಿತು. ನಾಲ್ಕು ಬಿಸಿಲು ಹೋಗುವ ತನಕ ಬೇಯಿಸ್ಕೊಂಡ್ರೆ ಆಯಿತು. ಸ್ನೇಹಿತರೆ, ಈಗ ಬಸಳೆ ಬೇಯಲಿ. ಅಷ್ಟೊತ್ತಿಗೆ ನಾವೀಗ ಒಂದು ಮಸಾಲೆಯನ್ನು ರೆಡಿ. ಮಸಾಲೆಗೆ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೇದಾಗ್ತದೆ. ಸ್ವಲ್ಪ ಬಸಳೆಯನ್ನು ಸ್ವಲ್ಪ ಗಟ್ಟಿಗೆ ಮಾಡಿ, ತುಂಬ ನೀರು ಮಾಡೋದು ಬೇಡ. ಹಾಗೆ ಈರುಳ್ಳಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ, ಬೆಳ್ಳುಳ್ಳಿಯಲ್ಲಿ ಒಂದು ಐದಾರು ಎಸಳು ಹಾಕ್ಕೊಂಡಿದ್ದೇನೆ. ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ನೀರುಳ್ಳಿ ಬೆಳ್ಳುಳ್ಳಿ ಬೇಡ ಇದ್ದರೆ ಸ್ಕಿಪ್ ಮಾಡ್ಬೋದು. ನೀರುಳ್ಳಿ ಬೆಳ್ಳುಳ್ಳಿ ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಸ್ವಲ್ಪ ಹುಳಿ, ಬಸಳೆ ಸಹ ಸ್ವಲ್ಪ ಹುಳಿಯೇ ಇದ್ದ ಕಾರಣ ಪಪ್ಪಾಯ ಹಾಕಿದ್ದೇವಲ್ಲ, ಆದ ಕಾರಣ ಒಂದು ಸ್ವಲ್ಪ ಹುಳಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದರಲ್ಲಿ ಈಗ ಕೊತ್ತಂಬರಿ, ಜೀರಿಗೆ, ಮೆಂತೆ ಮೂರನ್ನು ಸಹ ಹುರಿದು ಹುಡಿ ಮಾಡಿಟ್ಟಂತ ಒಂದು ಮಸಾಲೆ, ಇದನ್ನು ಕೂಡ ಒಂದು ಸ್ಪೂನ್ ಅಷ್ಟು ಹಾಕ್ತೇನೆ. ಹಾಲು ಟೀ ಸ್ಪೂನ್ ಅಷ್ಟು ಅರಶಿನ, ಚಿಲ್ಲಿ ಪೌಡ್ರು, ಇದು ಊರಮೆಣಸು ಮತ್ತು ಕುಮಟ ಮೆಣಸು ಹುರಿದು ಹುಡಿ ಮಾಡಿಟ್ಟಂಥದ್ದು, ನಾನೇ ಇಲ್ಲಿ ಮನೆಯಲ್ಲಿ ಮಾಡಿದಂಥದ್ದು. ಇದನ್ನೊಂದು ಎರಡು ಸ್ಪೂನ್ ಅಷ್ಟು ಹಾಕುವ. ಇದರಲ್ಲಿ ಕುಮಟವೇ ಜಾಸ್ತಿ ಇದ್ದ ಕಾರಣ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ. ಅಂದರೆ ಜಾಸ್ತಿ ತುಂಬ ಖಾರ ಮಾಡೋದು ಬೇಡ ಬಸಳೆ, ತುಂಬ ಖಾರ ಮಾಡಿದ್ರೆ ಅಷ್ಟೊಂದು ಒಳ್ಳೇದಾಗೋದಿಲ್ಲ. ಹದವಾಗಿ ಖಾರ ಇದ್ರೆ ಸಾಕು. ಇವಾಗ ಸ್ನೇಹಿತರಲ್ಲಿ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಸಿವೆ. ಸಾಸಿವೆಯನ್ನು ಹುರಿದು ತಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಅಷ್ಟು ಬೇಕು ಹಾಕಿದ್ದೇನೆ. ಬಸಳೆಗೆ ಸಾಸಿವೆ ಹಾಕೋದ್ರಿಂದ ಉಂಟಲ್ಲ ಟೇಸ್ಟ್ ಕೂಡ ಒಳ್ಳೇದಿರ್ತದೆ, ಒಂದು ಪರಿಮಳ ಒಳ್ಳೇದಿರ್ತದೆ. ಹಾಗೆ ಕಫ ಅಲ್ಲ, ಬಸಳೆ ತಿಂದರೆ ಕಫ ಅಲ್ಲ ಆಗುವವರಿಗೆ ಉಂಟಲ್ಲ ಈ ಸಾಸಿವೆ ಹಾಕಿ ನೀವು ಪದಾರ್ಥ ಮಾಡಿ ಏನಾಗುದಿಲ್ಲ. ಸಾಸಿವೆ ಹಾಕಿ ಒಂದ್ಸಲಿ ನೀವು ಪದಾರ್ಥ ಮಾಡಿ, ಸಾಸಿವೆ ಹಾಕದೆ ಪದಾರ್ಥ ಮಾಡಿ ಯಾವುದು ಟೇಸ್ಟ್ ಅಂತ ನೋಡಿ. ಇವಾಗ ಇದನ್ನೆಲ್ಲ ಒಂದು ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಬಸಳೆ ಬೆಂದಿದೆ. ಇವಾಗ ಇವಾಗ ನಾನು ಬೆಂದಂಥ ಬಸಳೆಯನ್ನು ಮಣ್ಣಿನ ಮಡಿಕೆಗೆ ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ ರುಬ್ಬಿಟ್ಟಂಥ ಮಸಾಲೆಯನ್ನು ಕೂಡ ಸೇರಿಸುವ. ಇವಾಗೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ ಮಸಾಲೆ ಎಲ್ಲ. ಮಸಾಲೆ ನೋಡಿ, ನಮ್ಮ ಬಸಳೆ ಪದಾರ್ಥ ಚೆನ್ನಾಗಿ ಕುದೀತಾ ಉಂಟು. ಟೇಸ್ಟ್ ನೋಡಿಕೊಳ್ಳಿ, ಉಪ್ಪೆಲ್ಲ ನೋಡಿಕೊಳ್ಳಿ. ಸೂಪರಾಗಿ ಬಂದಿದೆ, ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನೀವು ಕೂಡ ಒಂದ್ಸಲಿ ನೋಡಿ, ಸಾಸಿವೆ ಎಲ್ಲ ಹಾಕಿ ಮಾಡಿ, ತುಂಬಾ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲಿ ಪಪ್ಪಾಯ ಹಾಕಿ ಮಾಡಿ, ಇಲ್ಲ ನೋಡಿ ಒಳ್ಳೆಯದಾಗ್ತದೆ. ಬಸಳೆ ಸಾರಿಗೆ ಒಗ್ಗರಣೆ ಮಾಡುವ ಕ್ರಮ ಇಲ್ಲ ಅಂತೆ, ಹಾಗೆ ನಾನು ಒಗ್ಗರಣೆ ಮಾಡುವುದಿಲ್ಲ. ಒಗ್ಗರಣೆ ಇಲ್ಲದೆ ಅದರ ಒಂದು ಘಮವೇ ಚಂದ. ಒಗ್ಗರಣೆ ಹಾಕಿದ ನಂತರ ಉಂಟಲ್ಲ, ಅದರ ಬಸಳೆಯ ಪರಿಮಳ ಹೋಗ್ತದೆ, ಅದಕ್ಕಾಗಿ ಒಗ್ಗರಣೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇದಕ್ಕೆ ನಾವು ಕೂಡ ಒಗ್ಗರಣೆ ಮಾಡೋದು ಬೇಡ. ಚೆನ್ನಾಗಿ ಕುದೀತಾ ಉಂಟು, ಇಷ್ಟಾದರೆ ಸಾಕು. ನಾವೀಗ ಸ್ಟವ್ ಆಫ್ ಮಾಡುವ. ಒಂದು ಸೂಪರಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಬಸಳೆ. ಈ ಬೇಸಿಗೆಗಾಲಕ್ಕೆಲ್ಲ ಉಂಟಲ್ಲ, ಒಳ್ಳೆಯದು, ಬಾಡಿಯನ್ನು ತಂಪಾಗಿರ್ತದೆ. ಹಾಗೆ ಬಸಳೆ ಸಾರು ಮತ್ತು ಕುಚ್ಚಲಕ್ಕಿ ಅನ್ನ ತುಂಬಾ ಒಳ್ಳೆಯದಾಗ್ತದೆ.
ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.